ನಮ್ಮದು ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ ಸೋಶಿಯೋ ಎಕನಾಮಿಕ್ ಆ್ಯಂಡ್ ಕ್ಯಾಶ್ ಸೆನ್ಸಸ್ ಆಗಬೇಕು ಅಂತ ಹೇಳಿದ್ದೀವಿ ನನಗೆ ಗೊತ್ತಿಲ್ಲ ಅವರು ಬರೀ ಕ್ಯಾಶ್ ಸೆನ್ಸಸ್ ಮಾಡ್ತಾರ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರಾ ಏನು ಅಂತ ಗೊತ್ತಿಲ್ಲ ಅದು ನೋಡ್ಬಿಟ್ಟು ಹೇಳ್ತೀನಿ ನಾನು ಬರೀ ಈಗಿರ್ತಕ್ಕಂಥದ್ದು ಕ್ಯಾಶ್ ಸೆನ್ಸಸ್ ಮಾಡ್ತೀವಿ ಮತ್ತೆ ಜನಗಣತಿ ಮಾಡ್ತೀವಿ ಅಂತ ಹೇಳಿದ ಸೆನ್ಸಸ್ ಸೆನ್ಸಸ್ ಅದೇ ಸರಿಯಪ್ಪ ಸೋಶಿಯೋ ಎಕನಾಮಿಕ್ ಸರ್ವೆ ಇಸ್ ವೆರಿ ಇಂಪಾರ್ಟೆಂಟ್ ಸೋಶಿಯಲ್ ಜಸ್ಟಿಸ್ ಮಾಡಬೇಕಾದ್ರೆ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಬೇಕಾಗ್ತದೆ

ಇವತ್ತು ಕೇಂದ್ರದಲ್ಲಿ ಈ ಉಗ್ರರ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಸಭೆ ನಡೆದಿದೆ ಎಲ್ಲ ಒಂದು ಕಡೆ ಯುದ್ಧ ಯುದ್ಧ ಅನಿವಾರ್ಯ ಆದರೆ ಯುದ್ಧ ಮಾಡಲಿ ನಂದೇನು ತಪ್ಪು ನಮ್ದೇನು ವಿರೋಧ ಇಲ್ಲ ಅದಕ್ಕೆ ಯುದ್ಧ ಮಾಡೋಕ್ಕೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿ ಭಯೋತ್ಪಾದನೆ ಮೂಲೋತ್ಪಾಟನೆ ಮಾಡಬೇಕು ಭಯೋತ್ಪಾದನೆಯನ್ನು ನಾಶ ಮಾಡಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು ಮತ್ತೆ ಎಲ್ರಿಗೂ ಭದ್ರತೆ ಸೆಕ್ಯೂರಿಟಿ ಕೊಡಬೇಕು ದಟ್ ಇಸ್ ವಾಟ್ ಐ ಮೀಂಟ್ ನಾನು ಯುದ್ಧ ಮಾಡಬೇಡಿ ಅಂತ ಹೇಳಿಲ್ಲ ಯುದ್ಧ ಮಾಡೋದಾದರೆ ಮಾಡಿ ಮಾಡಿ ಭಯೋತ್ಪಾದನೆಯನ್ನು ಕೂಡ ನಾಶ ಮಾಡಿ ಹಾಂ ಹಿಂದೆ ಇಂದಿರಾ ಗಾಂಧಿಯವರು ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಮಾಡಿ ಪಾಕಿಸ್ತಾನದವರನ್ನು ಬದ್ಬಗ್ ಬಗ್ಗು ಬಡದಿದ್ದರು ಸುಮಾರು ಎಂಬತ್ತು ಸಾವಿರ ಜನ ಸೈನಿಕರನ್ನ ಶರಣಾಗತರಾಗಿದ್ರು ಪಾಕಿಸ್ತಾನ ಸೈನಿಕರು ಎಂಬತ್ತು ಸಾವಿರ ಜನ ಶರಣಾಗತ್ತರಾಗಿದ್ರು ಸರ್ ಇದೇ ಈ ಟೆರೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದು ಕಾಂಗ್ರೆಸ್ ಬಿ ಜೆ ಪಿ ಮಧ್ಯೆ ಸಾಕಷ್ಟು ಟ್ವೀಟ್ ವಾರಗಳು ನಡೀತಾ ಇತ್ತು ಓದಿ ನೇ ಮೋದಿಯವರ ತಲೆ ಇಲ್ಲಾರದ ಒಂದು ಫೋಟೋನ ಆಂಟಿಸಿ ಕಾಂಗ್ರೆಸ್ ಟೀಟ್ ಮಾಡಿದ್ದು ಇವತ್ತು ಡಿಲೀಟ್ ಮಾಡಿದೆ ಎಲ್ಲದೋ ಒಂದು ಕಡೆ ಈ ಕಾಂಗ್ರೆಸ್ ರೋಪೋಣ ಇದಾವೆ ಅವಿಂತ ನನಗೆ ಗೊತ್ತಿದ್ದೆ ನೋಡಿಯಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ ಅವೆಲ್ಲ ಮಾಡೋಕೆ ಹೋಗ್ಬಾರ್ದು ಗೊತ್ತಾಯ್ತಲ್ಲ ನರೇಂದ್ರ ಮೋದಿ ಅವ್ರದ್ದು ಮಾಡಬಾರ್ದು ಇನ್ನೊಂದುಬ್ರದ್ದು ಕೂಡ ಮಾಡಬಾರ್ದು ಯಾರ್ದು ಮಾಡಬಾರ್ದು ಸ್ವಾತಂತ್ರ್ಯ ಇದೆ ಅಂತೇಳಿ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ ವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಏನು ಏನೆಲ್ಲ ಮಾಡೋಕ್ಕಾಗಲ್ಲ ಸೇಟ್ ಅವು ಹಾಗೂ ಇನ್ನೊಬ್ಬರಿಗೆ ಡಿಫೇಮ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಇನ್ನೊಂದು ಈ ವಿಚಾರದಲ್ಲಿ ಈಗ ರಾಜತಾಂತ್ರಿಕ ನಡೆಯನ್ನು ಕೇಂದ್ರ ಸರ್ಕಾರ ಇಟ್ಟಿರುವಂಥದ್ದು ಒಂದು ಕಡೆ ಏನಾಗಿದೆ ಪಾಕ್ ರಜೆಗಳು ಇಲ್ಲಿ ವಾಸ ಮಾಡ್ತಾ ಇರೋಂಥದ್ದು ಇಲ್ಲಿ ಜನ ಅಲ್ಲಿ ವಾಸ ಮಾಡ್ತಾ ಇರೋದು ತಾಯಿ ಮಕ್ಕಳ ಗೆಲ್ಲಿಸುವಂಥ ಕೆಲಸಗಳು ಎಮೋಷನಲಿ ಭಾಳ ಜನರಿಗೆ ಕೇಂದ್ರ ಸರ್ಕಾರ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾವು ಎಲ್ಲ ಬೆಂಬಲ ಕೊಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್